ಹಿಂದುತ್ವ ಉಳಿಬೇಕು ಅಂತ ಅಂದ್ಕೊಂಡು ರಕ್ತವನ್ನು ಬೆವ್ರ ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಪಾರ್ಟಿ ಇದೆ ಈ ಅಪ್ಪ ಮಕ್ಕಳು ಹಾಳು ಮಾಡೋಕ್ಕಾಗತ್ತೆ ಇಲ್ಲ ನನ್ನ ಕೈ ಜೋಡಿಸ್ಬೇಕು ಅಂತ ನನ್ನ ಜೊತೆಗೆ ಬಂದು ಬರಬೇಕು ಅಂತೇನಿಲ್ಲ ನನ್ನ ವಿಚಾರನ ಒಪ್ಪಿ ಬಹಳ ಜನ ಹೊರಗೆ ಬಂದಿದ್ದಾರೆ ಈಗ ವಿಜೇಂದ್ರ ನೀನು ಅಧ್ಯಕ್ಷ ಆಗಿ ಬಂದುವರಿ ಅಂತ ನಮ್ಗೆ ಇಷ್ಟ ಇಲ್ಲ ಅಂತ ಇಡೀ ರಾಜ್ಯದ ಕಾರ್ಯಕರ್ತರು ಹೇಳ್ತಿದ್ದಾರೆ ಹಂಗಾಗಿ ವಿಜೇಂದ್ರ ಬಗ್ಗೆ ಮತ್ ಮತ್ ಮಾತಾಡೋಂಥ ಅವಶ್ಯಕತೆ ಇಲ್ಲ ಆಶಾಭಾವನದಿಂದನೇ ಭಾರತೀಯ ಜನತಾ ಪಾರ್ಟಿಗೆ ಶುದ್ಧೀಕರಣ ಆಗಬೇಕು ಅಂತ ಮಾಡಿದ್ದೀನಿ ಯಾವತ್ತಾಗುತ್ತೋ ಗೊತ್ತಿಲ್ಲ ಆಗತ್ತೆ ಯಾಕಂದ್ರೆ ಒಂದು ನಿಮಿಷ ಇವತ್ತು ನಿನ್ನೆ ಅಲ್ಲೊಬ್ರು ಇಲ್ಲೊಬ್ರು ಕಟ್ಟಿದ ಪಾರ್ಟಿ ಎಲ್ಲ ಇದು ಸಾವಿರಾರು ಜನ ಗ್ರಾಮ ಪಂಚಾಯತಿ ಮೆಂಬರ್ ಗೊತ್ತಿದ್ರೂ ಕೂಡ ಹಿಂದುತ್ವ ಉಳಿಬೇಕು ಅಂತ ರಕ್ತವನ್ನ ಬೆವ್ರ ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಕಟ್ಟಿರಂತ ಪಾರ್ಟಿ ಇದು ಈ ಅಪ್ಪ ಮಕ್ಕಳು ಹಾಳು ಮಾಡಕ್ಕೆ ಆಗತ್ತೇನೆ ಇದು ತಾತ್ಕಾಲಿಕ ತಾತ್ಕಾಲಿಕೆ ನಮ್ಮ ಧರ್ಮ ಉಳಿಬೇಕು ಹಿಂದುತ್ವ ಉಳಿಬೇಕು ಮುಕ್ತ ರಾಜಕಾರಣ ಬೇಕು ಸಾಮೂಹಿಕ ಚರ್ಚೆ ಒಂದಾದ ಕೇಳಿದ್ದೀರಾ ಸಾಮೂಹಿಕ ನಾಯಕತ್ವ ಈ ಮೊನ್ನೆ ಇನ್ನೊಂದು ಪಾದಯಾತ್ರೆ ಅಂತ ಕೇಳಿದೆ ನಾನು ಅದಾಗತ್ತೋ ಬಿಡತ್ತೋ ನಂಗೆ ಗೊತ್ತಿಲ್ಲ ಅವ್ರು ಹೇಳಿದ್ದು ತುಂಬ ಸಂತೋಷ ಆಯ್ತು ನನಗೆ ಸಾಮೂಹಿಕ ನಾಯಕತ್ವ ಇದು ರಮೇಶ್ ಜಾರಕಿಹೊಳಿ ಹೇಳಿದ್ರು ಬಸವನಗೌಡ ಪಾಟೀಲ್ ಅಂತ ಹೇಳಿ ಹೇಳಿದ್ರು ಅರವಿಂದ್ ಲಿಬ್ಬಾವಳಿನೂ ಹೇಳಿದ್ರು ಜಿ ಎಂ ಸಿದ್ದೇಶ್ ಹೇಳಿದ್ರು ಎಲ್ಲರೂ ಹೇಳಿದರು ಒಟ್ಟಿಗೆ ಕೂರ್ತಿದ್ವಿ ನಾವು ಅನಂತಕುಮಾರ್ ಯಡಿಯೂರಪ್ಪನವರು ನಾನು ವಿ ಎಸ್ ಆಚಾರ್ಯರು ರಾಮಚಂದ್ರ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಕಾರ್ಯಕ್ರಮಗಳು ತೀರ್ಮಾನ ಮಾಡ್ತಿದ್ವಿ ಒಂದು ಎಮ್ ಎಲ್ ಎ ಒಂದು ಎಂ ಪಿ ಲಿಸ್ಟ್ ಮಾಡಬೇಕಾದ್ರು ಎಲ್ಲರೂ ಒಟ್ಟಿಗೆ ಕೂರ್ತಿದ್ವಿ ಈಗ ಇವ್ರು ಯಾರ್ಯಾರು ಇರಬೇಕು ಅವ್ರು ಎಮ್ ಎಲ್ ಎ ಇವ್ರು ಯಾರು ಬೇಕು ಅವ್ರಿಗೆ ಎಂ ಪಿ ಇವ್ರು ಯಾರು ಬೇಕೋ ಅವ್ರ ಪದಾಧಿಕಾರಿಗಳು ಎಲ್ರಿಗೂ ಸಿಟ್ಟಿದೆ ರಾಜ್ಯದಲ್ಲಿ ಅದು ತಡ್ಕೊಳೋಕ್ಕಾಗದೆ ನಾನು ಶುರು ಮಾಡಿದರೆ ಋಣ ತೀರಿಸಬೇಕು ಅಂತ ಅದಕ್ಕೆ ಒಂದು ರೂಪಾಯಿ ಬರುತ್ತೆ ಬೇಕಾದ ಜನ ಅಲ್ಲ ಅದಕ್ಕೆ ಬಂದ್ರಲ್ಲ ಹೊರಗೆ ನೇರವಾಗಿ ಹೇಳಲ್ಲ ಅಂತ ಅವನ ಅಧ್ಯಕ್ಷ ಅಂತ ಒಪ್ಕೊಳಕ್ಕೆ ನಾನು ತಯಾರಿಲ್ಲ ಇನ್ನೇನು ಬೇಕು ನನ್ನ ಕೈ ಜೋಡಿಸ್ಬೇಕು ನನ್ನ ಜೊತೆಗೆ ಬಂದು ಬರಬೇಕು ಅಂತೇನಿಲ್ಲ ನನ್ನ ವಿಚಾರನ ಒಪ್ಪಿ ಬಹಳ ಜನ ಹೊರಗೆ ಬಂದಿದ್ದಾರೆ ಈಗ ಪಕ್ಷದಲ್ಲೇ ಇದ್ದು ನಾನು ಪಕ್ಷದ ಹೊರಗಡೆ ಬಂದಿದ್ದೀನಿ ನನಗೆ ಗೊತ್ತಿತ್ತು ನನಗೆ ಈ ಚುನಾವಣೆ ಸ್ಪರ್ಧೆ ಮಾಡಿದ ತಕ್ಷಣ ನಾನು ಯಾವ ಕಾರಣಕ್ಕೂ ಗೆಲ್ಲಲ್ಲ ಯಾಕಂದ್ರೆ ಮೋದಿ ಆದರ್ಶ ಇವತ್ತು ರಾಜ್ಯದ ದೇಶ ಜನಕ್ಕೆ ನನಗೆಲ್ಲ ನನಗೆ ಗೊತ್ತಿತ್ತು ಆದರೆ ಈಶ್ವರಪ್ಪನಂತ ನಿಷ್ಠಾವಂತ ಕಾರ್ಯಕರ್ತ ಮೂವತ್ತು ನಲವತ್ತು ವರ್ಷ ಈ ಪಕ್ಷವನ್ನು ಕಟ್ಟಿದಂತವರು ಈ ಪಕ್ಷದ ವಿರುದ್ಧವಾಗಿ ಚುನಾವಣೆ ನಿಂತಿರ್ಬೇಕಾದ್ರೆ ಏನೋ ಇರಬೇಕು ಅಂತ ಎಲ್ಲ ಚರ್ಚೆ ಬಂದಿದೆ ಆ ಚರ್ಚೆ ಬಂದಿರದೆ ನನಗೆ ಯಶಸ್ವಿ ಸಿಕ್ಕರೆ ಹೀಗೆ ಚರ್ಚೆ ಮುಖಾಂತರ ಯಾವ ವಿಚಾರ ಶುದ್ಧೀಕರಣ ಆಗಬೇಕು ಆಗತ್ತೆ ವಿಜೇಂದ್ರನೇ ಇಡೀ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಯಾರು ಬಿಡ್ತಿಲ್ಲ ವಿಜೇಂದ್ರ ನೀನ್ ಅಧ್ಯಕ್ಷ ಆಗಿ ಬಂದುವರಿಯಾದ್ರೆ ನಮ್ಗೆ ಇಷ್ಟ ಇಲ್ಲ ಅಂತ ಇಡೀ ರಾಜ್ಯದ ಕಾರ್ಯಕರ್ತರು ಹೇಳ್ತಿದ್ದಾರೆ ಹಂಗಾಗಿ ವಿಜೇಂದ್ರ ಬಗ್ಗೆ ಮತ್ ಮತ್ ಮಾತಾಡೋ ಅವಶ್ಯಕತೆ ಇಲ್ಲ